ಮಂಗಳೂರಿನ ಜನತೆಗಾಗಿ ರುಚಿ ರುಚಿಯಾಗಿರುವಂತಹ ಫುಡ್ ಅನ್ನು ಸವಿಯಲು ತೊಕ್ಕೊಟ್ಟಿನ ತಲಪಾಡಿಯಲ್ಲಿ ರಾಯಲ್ ಡಿನ್ನರ್ ಪಾಯಿಂಟ್ ಕಸಿನ್ ರೆಸ್ಟೋರೆಂಟ್ ಏಪ್ರಿಲ್ ಇಪ್ಪತ್ನಾಲ್ಕರ ಗುರುವಾರದಂದು ಅದ್ದೂರಿಯಾಗಿ ಶುಭಾರಂಭಗೊಂಡಿದೆ ಅಬ್ದುಲ್ ಜಬ್ಬಾರ್ ಅಬ್ದುಲ್ ಜಿಷಾದ್ ಮೊಹಮ್ಮದ್ ತೌಶೀರ್ ಮಾಲಕತ್ವದ ಹೋಟೆಲ್ ಇದಾಗಿದ್ದು ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಂಜೇಶ್ವರದ ಶಾಸಕ ಜನಾಬ ಎಕೆಎಂ ಅಶ್ರಫ್ ರಿಬ್ಬನ್ ಕತ್ತರಿಸುವ ಮೂಲಕ ನೆರವೇರಿಸಿದರು ಇನ್ನು ಮುಖ್ಯ ಅತಿಥಿಗಳಾಗಿ ವಿಧಾನಸಭೆಯ ಸ್ಪೀಕರ್ ಯುಟಿ ಖಾತುರ ಸಿಪಿಐಎಂ ಮಂಚೇಶ್ವರ ಏರಿಯಾ ಕಮಿಟಿ ಸೆಕ್ರೆಟರಿ ಶ್ರೀ ರಮೇಶ್ ಬಿಜೆಪಿ ಕಾಸರಗೋಡು ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಶ್ರೀಮತಿ ಅಶ್ವಿನಿ ಎಂಎಲ್ ಹಾಗೆಯೇ ಅಡ್ವೊಕೇಟ್ ಮುಬಾರಕ್ ಮಂಜೇಶ್ವರ ಭಾಗಿಯಾಗಿದ್ದರು ಹಾಗೆಯೇ ಈ ಸಂದರ್ಭ ಮಂಜೇಶ್ವರ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಜಿಯಾನ್ ಲವಿನಾ ಮೊಂತೇರೋ ತಲಪಾಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರುವಂತಹ ಜನಾಬ್ ಇಸ್ಮಾಲ್ ಡಿ ವೈಭವ್ ತಲಪಾಡಿ ಜನಾಬ್ ಸಿದ್ದಿಕ್ ಕೆ ಸಿ ರೋಡ್ ಮಂಜೇಶ್ವರ ಗ್ರಾಮ ಪಂಚಾಯತ್ ಸದಸ್ಯರಾಗಿರುವಂತಹ ಮುಮ್ತಾಜ್ ಸಮೀರ ಉದ್ಯಾವರಾಜುಮಾ ಮಸೀದಿ ಪ್ರೆಸಿಡೆಂಟ್ ಜನಾಬ್ ಸೈಯಾದ್ ಯು ಕೆ ಸೈಫುಲ್ ತಂಗಲ್ ಬುಕಾರಿ ವೆಲ್ಫೇರ್ ಸ್ಟ್ಯಾಂಡಿಂಗ್ ಕಮಿಟಿ ಮಂಜೇಶ್ವರ ಬ್ಲಾಕ್ ಪಂಚಾಯತ್ ಚೇರ್ಮನ್ ಜನಾಬ್ ಎನ್ ಅಬ್ದುಲ್ ಹಮೀದ್ ಹಾಗೆನೆ ಜನಾಬ್ ಅಶ್ರಫ್ ಬಾಡಾಜಿ ಎಸ್ ಟಿ ಪಿ ಐ ಕಾಸರಗೋಡು ಡಿಸ್ಟ್ರಿಕ್ ಪಂಚಾಯತ್ ಮೆಂಬರ್ ಜನಾಬ್ ಹರ್ಷದ್ ವರ್ಕಾಡಿ ಇನ್ನು ಕುಲ್ಶೇಖರ ಮ್ಯಾಂಗ್ಳೂರು ಇದ್ರ ಜನಾಬ್ ಮೊಹಮ್ಮದ್ ಅನೀಫ್ ಹಾಜಿ ಇನ್ನು ಪ್ರೆಸಿಡೆಂಟ್ ಮಂಜೇಶ್ವರ ಗ್ರಾಮ ಪಂಚಾಯತ್ ಜನಾಬ್ ಶ್ರೀ ಅಬ್ದುಲ್ ಅಜೀಜ್ ಹಾಜಿ ಜನಾಬ ಮುಕ್ತಾರ್ ಐ ಯು ಎಂ ಎಲ್ ಈ ಸಂದರ್ಭ ಉಪಸ್ಥಿತರಿದ್ರು ಇನ್ನು ಸೂಪರ್ ಆಗಿರುವಂತಹ ಆಂಬಿಯನ್ಸ್ ಜೊತೆಗೆ ನಿಮ್ಮ ಬಾಯಿಗೆ ರುಚಿಸುವಂತಹ ಖಾದ್ಯಗಳು ನಿಮಗಾಗಿ ಲಭ್ಯ ಇದೆ ಹಾಗೇನೆ ಈ ಸಮ್ಮರ್ ಗೆ ಬೇಕಾಗಿರುವಂತಹ ಐಸ್ ಕ್ರೀಮ್ ಆಗಿರ್ಬೋದು ಜ್ಯೂಸ್ ಆಗಿರಬಹುದು ಇಲ್ಲಿ ಟೇಸ್ಟ್ ಮಾಡಬಹುದು ಹಾಗಿದ್ರೆ ಎನ್ ಎಚ್ ಸಿಕ್ಸ್ಟಿ ಸಿಕ್ಸ್ ಅಪೋಸಿಟ್ ಇಂಡಿಯನ್ ಆಯಿಲ್ ಪೆಟ್ರೋಲ್ ಪಂಪ್ ತಲಪಾಡಿ ಇಲ್ಲಿರುವಂತಹ ರಾಯಲ್ ಡಿನ್ನರ್ ಪಾಯಿಂಟ್ ಮಲ್ಟಿ ಕಸ್ಸೀನ್ ರೆಸ್ಟೋರೆಂಟ್ಗೆ ಭೇಟಿ ಕೊಡಿ ಶುಭ ಸಂದರ್ಭದಲ್ಲಿ ನಾವೆಲ್ಲ ಇಲ್ಲಿ ಜೊತೆ ಸೇರಿದ್ದೇವೆ ಮಂಜೇಶ್ವರ ನನ್ನ ವಿಧಾನಸಭಾ ಕ್ಷೇತ್ರದ ಗಡಿಯಾದ ತಲಪಾಡಿ ಬಹಳ ಕ್ರಾಂತಿಕಾರಕವಾದ ಹೆಜ್ಜೆಗಳನ್ನಿಟ್ಟುಕೊಂಡು ವ್ಯಾಪಾರ ವಲಯದಲ್ಲಿ ಮುನ್ನುಗ್ಗುತ್ತಾ ಇರುವ ಒಂದು ಪ್ರದೇಶ ಆ ಪ್ರದೇಶದಲ್ಲಿ ಹಲವಾರು ವರ್ಷಗಳ ಅನುಭವಸ್ಥರಾದ ರಾಯಲ್ ಡಿನ್ನರ್ ಪಾಯಿಂಟ್ ನನ್ನ ಮಿತ್ರ ಜಬ್ಬಾರ್ ಅವರ ನೇತೃತ್ವದಲ್ಲಿರುವ ತಂಡ ಬಹಳ ಸುಸಜ್ಜಿತವಾದ ಹಿತವಾದ ಮಿತಿಯಾದ ರೀತಿಯಲ್ಲಿ ರುಚಿಕರವಾದ ನಮ್ಮ ಮನೆಯಲ್ಲಿ ಸೇವಿಸುವ ರೀತಿಯಲ್ಲಿರುವ ಒಳ್ಳೆಯ ರೀತಿಯ ಒಂದು ಹೋಟೆಲನ್ನು ಇವತ್ತು ಈ ಊರಿಗೆ ಸಮರ್ಪಣೆ ಮಾಡಿದ್ದಾರೆ ಅದರ ಔಪಚಾರಿಕವಾದ ಉದ್ಘಾಟನೆ ನಡೆಸುವಂಥದ್ದು ಅವಕಾಶ ನನಗೂ ಸಿಕ್ಕಿದೆ ಎಲ್ಲ ರೀತಿಯ ಶುಭಗಳನ್ನು ಕೊಡ್ತಾ ಇದ್ದೀನಿ ಯಶಸ್ವಿ ಆಗಲಿ ಅಂತ ಪ್ರಯರ್ ಮಾಡ್ತಾ ಇದ್ದೀನಿ ರಾಯಲ್ಡೈನ್ ಎಂಬ ಹೋಟೆಲ್ ಉದ್ಯಮ ಪ್ರಾರಂಭ ಮಾಡೋದ್ರಿಂದ ಅತ್ಯಂತ ಸಂತೋಷ ಬಹುಶಃ ಇವತ್ತು ಈ ಒಂದು ಪ್ರದೇಶದಲ್ಲಿ ಅತ್ಯಂತ ಪ್ರಾಮಾಣಿಕತೆಯಿಂದ ಬದ್ಧತೆಯಿಂದ ಜನಸಾಮಾನ್ಯರ ಆರೋಗ್ಯಕ್ಕೆ ಪೂರಕವಾಗಿ ಆ ಎಲ್ಲ ಆ ಒಂದು ಊಟ ಉಪಚಾರಕ್ಕ ಮುಖಾಂತರ ಸರ್ವ ಜನರ ಪ್ರೀತಿಗೆ ಪ್ರಾಪ್ತರಾಗಿರುವಂಥ ಒಂದು ಹೋಟೆಲ್ ಆಗಿ ಪರಿವರ್ತನೆ ಆಗಿ ಐದೇ ದಿನಗಳಿಂದ ಹಲವಾರು ರಾಜ್ಯಗಳನ್ನು ಪ್ರಾರಂಭ ಮಾಡ್ತಾರೆ ಬಹುಶಃ ಖಂಡಿತವಾಗಿದ್ದೆ ಅದರ ಜೊತೆಯಲ್ಲಿ ಈ ಮೂರು ಯುವಕರು ಕೂಡ ಅದ್ಭುತವಾದ ವ್ಯಾಪಾರ ಮಾಡುವ ಮೂಲಕ ಎಲ್ಲ ಜನರಿಗೆ ಮತ್ತು ವಿದ್ಯಾರ್ಥಿ ಸಮುದಾಯಕ್ಕೆ ದೊಡ್ಡ ಮೊದಲ ಪ್ರೇರಣೆ ಮತ್ತು ಒಂದು ಪ್ರೋತ್ಸಾಹ ಆನಂದವನ್ನು ಕೂಡ ಹೇಳಿಕೆ ನಾನು ಬಯಸಿ ಯುವಕರಿಗೆ ಸರ್ವರು ಕೂಡ ಸಹಕಾರ ಮಾಡಬೇಕು ಆಶೀರ್ವಾದ ಮಾಡಬೇಕು ಅಂತ ಹೇಳಿಕೊಂಡು ನನ್ನ ವಿಶೇಷ ಶುಭಾಶಯ ನಾನು ಸಲ್ಲಿಸುತ್ತಾ ಪವಿತ್ರವಾದ ವಾಕ್ಯ ಹಾಯ್ ಎಲ್ಲರಿಗೂ ನಮಸ್ಕಾರ ನಮ್ಮ ತಲಪಾಡಿಯ ಒಂದು ಕಡೆ ತಲಪಾಡಿ ಕೇರಳ ಬೋರ್ಡ್ ಇನ್ನೊಂದು ಕಡೆ ಕರ್ನಾಟಕ ಬೋರ್ಡಲ್ಲಿದ್ದೇವೆ ನಾವು ಈಗ ರಾಯಲ್ ಡಿನ್ನರ್ ಪಾಯಿಂಟ್ ಸೊ ಇದರಲ್ಲಿ ಏನಂತಂದರೆ ಇಲ್ಲಿ ಬಂದರೆ ತುಂಬ ಡಿನ್ನರ್ ಸಿಗ್ಬೋದು ಅಂದರೆ ಫುಡ್ ವೆರೈಟಿ ಫುಡ್ ಇರ್ಬೋದು ನಾನಾ ರೀತಿಯ ನಾನ್ ವೆಜ್ಜಿ ತುಂಬ ಇಲ್ಲಿ ಬರ್ ಬರ್ತಾ ಇರೋ ನೋಡ್ತಾ ಇರುವಾಗ ಬಾಯಲ್ಲಿ ಮೀರಿ ಸಿಲುಸ್ವಂಥ ಒಂದು ಬೇರೆ ಬೇರೆ ಫುಡ್ ವೆರೈಟಿ ಜನರ ಬಾಯಲ್ಲಿ ಕೇಳುವ ಎಷ್ಟೆಷ್ಟು ದೂರ ಬಂದಿದ್ದಾರೆ ಏನೇನು ತಿಂತಾ ಇದ್ರೆ ಹೇಗೆ ಅನಿಸ್ತು ಫುಡ್ಡು ಅಂತ ನಮಸ್ಕಾರ ഇപ്പോൾ ഫുഡൊക്കെ അടിപൊളിയായിരുന്നു ഞങ്ങൾക്ക് ഞങ്ങൾക്ക് ഇപ്പോൾ ചായ കിട്ടി സമൂസ കിട്ടി പിന്നെ ഇവിടുത്തെ പ്രധാനപ്പെട്ട വിഭവമാണ് കേസരി അത് കിട്ടി നമ്മുടെ നാട്ടിലൊന്നും കാണപ്പെടാൻ ഇവിടെ ഒരു പ്രത്യേകതയാണ് കേസരി എന്ന് പറഞ്ഞിട്ട് അത് നോക്കിയിട്ട് നല്ല ടേസ്റ്റ് ഉണ്ടായിരുന്നു ചായ ആയാലും കുഴപ്പമില്ലായാലും സുലൈമാനൊക്കെ ഉണ്ടായിരുന്നു എല്ലാവരും പ്രതികരണമായാലും നമ്മളോടായാലും നല്ലൊരു മനോഭാവത്തിലാണ് വന്ന് കയറിയപ്പോഴായാലും നല്ലൊരു ഇൻവൈറ്റേഷൻ ഉണ്ടായിരുന്നു ഞങ്ങൾ കോട്ടയത്ത് നിന്ന് വന്നതാണ് ആ ആ ഈ ഇപ്പൊ ആദ്യമായിട്ട് വന്നത് അവിടേക്ക് കട ഉദ്ഘാടന അങ്ങനെ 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 നല്ല പരിപാടിയായിരുന്നു നല്ല ഫുഡൊക്കെ ആയിരുന്നു ഞാൻ അഭർണ എന്റെ ഹസ്ബൻഡ് ഇവിടെ മഞ്ജീശ്വത്തെ ഫിസിയോ തെറാപ്പിസ്റ്റ് ആണ് ഡോക്ടറാണ് നന്ദകുമാറും ഇവിടുത്തെ ഏറ്റവും കാര്യം നമുക്കൊരു നല്ല റോയൽ ആ പേര് പോലെ തന്നെ റോയൽ ഡൈനിങ് പറഞ്ഞ പോലെ തന്നെ നല്ല റോയൽ ലുക്ക് ഉണ്ട് അതുപോലെ തന്നെ ഫുഡ് ആണെങ്കിലും നമുക്ക് നല്ല രീതിയിൽ തന്നെ കഴിക്കാൻ പറ്റും ഇപ്പം മൂന്ന് വർഷമായി ഞാൻ മഞ്ചേശ്വരത്ത് വന്നിട്ട് ജോലിക്ക് വന്നിട്ട് അപ്പം അതിൽ തന്നെ നല്ലൊരു ഫുഡായിട്ട് തന്നെ ഇപ്പം തോന്നുന്നുണ്ട് നന്നായിട്ട് ഇഷ്ടം നല്ല ഇഷ്ടമായി നല്ല ഇഷ്ടമായി ഇനി അടുത്ത ദിവസങ്ങളിൽ അവിടെ ഓരോന്നും ട്രൈ ചെയ്യണം എന്ന് ആഗ്രഹിക്കും ആ ഇങ്ങോട്ട് തന്നെ വന്നോണ്ടല്ലോ നമ്മളെല്ലാ കാര്യത്തിനെയും ഇങ്ങോട്ട് തലപ്പാടി മംഗളൂരു അല്ല നോക്കുന്നുണ്ടല്ലോ മഞ്ചേശ്വരത്ത് തന്നെ ഞാൻ താമസിക്കുന്നത് അങ്ങനെ എല്ലായിടത്തും ഇങ്ങോട്ട് തന്നെ വരുന്നത് ಓಕೆ ವೀಕ್ಷಕರೇ ನೀವು ನೋಡಿರ್ಬೋದು ಗ್ರಾಹಕರ ಒಂದು ಸಿಹಿಯಾದ ಮಾತು ಅವರು ದೂರ ಕೋಟೆ ಕೇರಳದಿಂದ ಬಂದಿದ್ರು ಸೊ ದೂರದ ಒಂದು ಊರಿಂದ ಬಂದು ಇಲ್ಲಿ ಫುಡ್ಡು ತಿಂದು ಒಳ್ಳೆ ರೀತಿ ಒಂದು ಒಪಿನಿಯನ್ ಕೊಟ್ಟರು ಟೇಸ್ಟ್ ಒಳ್ಳೇದು ಇನ್ನೊಬ್ರು ಗ್ರಾಹಕರು ಇದ್ದಾರೆ ಅವ್ರ ಕೇಳೋಣ ನಮಸ್ತೆ ಇಲ್ಲಿದು ಫುಡ್ ಎಲ್ಲ ತುಂಬ ಟೇಸ್ಟ್ ಆಗಿ ಉಂಟು ಇಲ್ಲಿ ಸ್ಟಾಫ್ನ ಸಹ ತುಂಬ ಕೇರ್ ಮಾಡ್ತಾರೆ ನಾನು ಅಂದ್ಕೊಂಡಿರಲಿಲ್ಲ ನಮ್ಮ ಮನೆ ಇಲ್ಲಿ ಯಾವಾಗಲೂ ಸಹ ಬರ್ತೇನೆ ನಾನು ತುಂಬ ಕೇರ್ ಮಾಡ್ತಾರೆ ಎಲ್ಲರೂ ಎಲ್ಲ ಫ್ಯಾಮಿಲಿ ಒಟ್ಟಿಗೆ ಬರಬೇಕಂತ ನಾನು ವಿನಂತಿಸಿಕೊಳ್ಳುತ್ತೇನೆ ಥ್ಯಾಂಕ್ ಯು ಸರ್ ಹಾಂ ಮೊದಲು ನಾನು ಅಲ್ಲಿಗೆಲ್ಲ ಬಂದಿದ್ದೆ ಮೆಕ್ಸಿಕೋಗಲ್ಲ ಇದು ನಾನು ಇಲ್ಲಿಗೆ ಫಸ್ಟ್ ಬರೋದು ಒಳ್ಳೆ ಟೇಸ್ಟ್ ಉಂಟು ಕಟ್ಲೆಟ್ ಅದೆಲ್ಲ ಸೊ ಎಲ್ಲ ಫ್ಯಾಮಿಲಿ ಒಟ್ಟಿಗೆ ಬರಬೇಕು ಇಲ್ಲಿಗೆ ಸ್ಟಾಫ್ ಸಹ ತುಂಬ ಕೇರ್ ಮಾಡ್ತಾರೆ ಸೊ ತುಂಬ ಆಯಿತು ಥ್ಯಾಂಕ್ ಯು ಸರ್ ಎಲ್ಲವರ್ಗೂ ನಮಸ್ಕಾರ ನಾನು ಬಿ ವಿ ರಮೇಶನ್ ಭಾಷಾ ಸಂಗಮ ಭೂಮಿಯಾಯ ഇരു സംസ്ഥാനങ്ങളുടെയും അതിർത്തിയായ സ്ഥലപ്പാടിയിൽ ഏറ്റവും സൗകര്യമായ ഒരു ഹോട്ടൽ സമുച്ചയം റോയൽ ഡിന്നർ പോയിൻറ്റ് ഇന്ന് നാടിനായി സമർപ്പിക്കുകയാണ് ഈ സന്തോഷമുഹൂർത്തത്തിൽ പങ്കെടുക്കാൻ സാധിച്ചതിൽ അതിയായ സന്തോഷം പ്രകടിപ്പിച്ചുകൊണ്ട് ഐശ്വര്യവും ഉണ്ടാകട്ടെ എന്ന് ആഗ്രഹിച്ചുകൊണ്ട് കേരളത്തിലെയും കർണാടകത്തിലെയും പാതയിലൂടെ കടന്നു പോകുന്ന ഏവരുടെയും ഒരു ശ്രദ്ധാകേന്ദ്രമായി അവരുടെ അവർക്ക് രുചികരമായ ഭക്ഷണം കഴിക്കാനുള്ള നല്ല കൂടിയാണ് റോയൽ ഡിന്നർ പോയിൻ്റ് ഒരു ഒരുങ്ങിയിട്ടുള്ളത് എല്ലാവരും ഉപയോഗപ്പെടുത്തണമെന്ന് വിനയപുരിസരൻ ഞാൻ നിങ്ങളോട് അഭ്യർത്ഥിക്കുകയാണ് ഈ സന്തോഷമുഹൂർത്തത്തിൽ എല്ലാവരോടൊപ്പം ചേർന്ന് ഇതിൻ്റെ ഈ ഉദ്ഘാടന പരിപാടി പങ്കെടുക്കാൻ കഴിഞ്ഞതിൽ ഏറെ സന്തോഷം സന്തോഷമറിയിച്ചുകൊണ്ട് എല്ലാ ആശംസകളും നേരുന്നു ನಮಸ್ಕಾರ ನಾನು ಜೀನ್ ಮುಂತೇರು ಮಂಜೇಶ್ವರ ಗ್ರಾಮ ಪಂಚಾಯಿತಿನ ಅಧ್ಯಕ್ಷೆ ನಮ್ಮ ಈ ಮಂಜೇಶ್ವರ ಪಂಚಾಯತಿಗೆ ಸಂಬಂಧಪಟ್ಟಂಥ ನ್ಯಾಷನಲ್ ಹೈವೇಯಲ್ಲಿ ತಲಪಾಡಿಯಲ್ಲಿ ರಾಯಲ್ ಡಿನ್ನರ್ ಪಾಯಿಂಟ್ ಹೇಳುವಂಥದ್ದು ಇವತ್ತು ಶುಭಾರಂಭಗೊಂಡಿದೆ ನಮಗೆಲ್ಲರಿಗೂ ಒಂದು ಸಂತೋಷದ ವಿಷಯ ಅಂತ ಹೇಳಿದರೆ ತಲಪಾಡಿಯಿಂದ ಹಿಡಿದು ಮಂಜೇಶ್ವರ ತನಕ ಮಂಜೇಶ್ವರ ಹೊಸಂಗಡಿ ತನಕ ಯಾವುದೇ ಒಂದು ಒಳ್ಳೆಯ ಹೋಟೆಲ್ ಅಂತೇಳಿ ಇರಲಿಲ್ಲ ಇವತ್ತು ಈ ನ್ಯಾಷನಲ್ ಹೈವೇಯಲ್ಲಿ ಒಂದು ಒಳ್ಳೆಯ ಒಂದು ರೆಸ್ಟೋರೆಂಟ್ ಓಪನ್ ಆದಂಥದ್ದು ನಮಗೆಲ್ಲರಿಗೂ ನಿಜವಾಗಿ ಸಂತೋಷ ತಂದಿದೆ ಈ ರಾಯಲ್ ಡಿನ್ನರ್ ಪಾಯಿಂಟ್ ಹೇಳುವಂಥ ಅವರಿಗೆ അതത് റോയൽ ആകി അവ ഒന്ന് ആദായ തന്നുകൊള്ളി ജനക സമയത്ത് ಅಂತ ആഹാരം തന്നുകൊള്ളി എന്ന് നുഭാശയെക്കുറിച്ചേനെ ഏറ്റവും മനോഹരമായി തന്നെ റോയൽ ഡിന്നർ പോയിൻ്റ് ഇന്നിവിടെ പ്രവർത്തനം ആരംഭിച്ചിരിക്കുകയാണ് നല്ല ആകർഷണീയമായ സ്ഥലങ്ങളിലാണ് ഇന്നിവിടെ പ്രവർത്തനം ആരംഭിച്ചത് നമ്മളെ സംബന്ധിച്ചിടത്തോളം നാഷണൽ ഹൈവേയോട് ചേർന്ന് നല്ല രീതിയിലുള്ള ഒരു ഹോട്ടൽ നമുക്ക് ലഭിക്കുക എന്നുള്ളത് നമ്മുടെ നാടിനെ സംബന്ധിച്ചിടത്തോളം ഏറ്റവും സന്തോഷകരമായ ഒരു വിശേഷമാണ് അതുകൊണ്ട് തന്നെ വളരെ നല്ല രീതിയിൽ ഇതിൻ്റെ പ്രവർത്തനം കാഴ്ചവെക്കുവാൻ ഇതിൻ്റെ ബഹുമാനരായ ആളുകൾക്ക് സാധിക്കട്ടെ എന്ന് ആശംസിക്കുന്നു ഈ പരിപാടിക്ക് എല്ലാവിധ വിജയാശംസകളും നേരുന്നു

फैमिली टाइम है ना सब मजे वो बनते हैं वो अच्छे समय बनते हैं रिले बनते हैं विशेष शादी अभी वो बातें बोलो बातें क्या बातें हैं ये ना आह तारीफों में एंबीशन लोगों को एक साल में एक वन फिफ्टी टू वन रेड जनरेशन बनने वाले हैं स्पेशल ऑपरेशन सेलेब्रेशन मार्गो ಒಂದು ಕಂಡುಬರುವ ರೀತಿಯಲ್ಲಿ ಸ್ಥಾಪನೆ ಅದಕ್ಕೆ ತಕ್ಕಂತೆ ಇರೋ ಮ್ಯಾನೇಜ್ಮೆಂಟ್ ಕೂಡ ಅದೊಂದು ಒಂದು ಉತ್ತಮವಾದ ಒಂದು ದಸ್ತಾವೇಜು ವಿಶೇಷವಾಗಿ ಸೆಲೆಬ್ರೇಷನ್ ಮಾಡ್ತಾರೆ ಅದಕ್ಕೆ ನಮ್ಮ नेशनल ಹೈಯರ್ ಶಿಕ್ಷಣ ಆಟೋಮ್ಯಾಟಿಕ್ ಬೋರ್ಡ್ ಆಗಿರೋದು ಆಗಿರೋದು ಹೈಯರ್ ಜನಾಂಗದ नेशनल ಲೈಬ್ರರಿ ಕಠಾಣಕ ಮತ್ತು ಕೇರಳದಲ್ಲಿ ಕೇರಳದ ಸರ್ಪಾದೇನಮ ಜಾಸ್ತಿ ಅವರಿಗೆಲ್ಲ ಒಂದು ಉತ್ತಮವಾದ ಜಾಸ್ತಿ ಪಾರ್ಕಿಂಗ್ ವ್ಯವಸ್ಥೆ ಕೂಡ ನಾನು ಪಾರ್ಕಿಂಗ್ ವ್ಯವಸ್ಥೆ ಇದೆ ಅದೇ ರೀತಿ ಫುಟ್ಬೋಲ್ ವ್ಯವಸ್ಥೆ ಅದನ್ನು ಗ್ರಾಹಕರು ಉಪಯೋಗಿಸಲಾಗುತ್ತೆ ഞങ്ങളെ സംബന്ധിച്ചിടത്തോളം നല്ല കാണാനുള്ള ബന്ധത്തിൻ്റെ ഒരു ഹോട്ടലുമാണ് മാത്രങ്ങൾ നല്ല അടിപൊളി ഫുഡാണ് ഏത് സമയത്തും കഴിക്കാനുള്ള ഫുഡാണ് ഈ ഹോട്ടലിൽ നടക്കുന്നത് നമ്മൾ അറിയപ്പെടുന്ന ഒരാളും കൂടിയാണ് എൻ്റെ വീടിൻ്റെ തൊട്ടടുത്താണ് അദ്ദേഹത്തിൻ്റെ വീടും മതകളിയുടെ വീടും എൻ്റെ വീടിൻ്റെ തൊട്ടടുത്താണ് അതുകൊണ്ട് നമുക്ക് നല്ലതല്ലാതെ വാവൊന്നും ഇക്കാര്യം പറയാനില്ല ഏറ്റവും നല്ല നമുക്ക് പറയാനുള്ള പറഞ്ഞാൽ എൻ്റെ വീട്ടിലെ മുതൽ എന്നെ ഞാൻ അദ്ദേഹത്തോട് പറഞ്ഞത് നല്ല സപ്ലൈ ആയിരിക്കണം നല്ല ഫുഡായിരിക്കണം നല്ല നല്ല ഒരു ശേഖരമായിരിക്കണം എന്നാൽ മാത്രമേ ഞങ്ങൾക്ക് നല്ല ഒരു കച്ചവടം കുടിക്കാൻ പറ്റും എന്നുള്ള നല്ല ഉപദേശമാണ് ഞാൻ അദ്ദേഹത്തോട് ഈ മലയാളിയോട് പറഞ്ഞത് അതേപോലെ ഇന്ന് ഞാൻ കയറി നോക്കുമ്പോൾക്ക് നല്ല ഒരു ഞങ്ങൾ കാഴ്ചയിൽ നല്ല ഒരു വൃത്തിയുള്ളതും നല്ല ജനങ്ങൾ കയറി ഇന്ന് ഫുഡ് കഴിക്കേണ്ടതും ഒഴിവാക്കുന്നു

നമുക്ക് ഇപ്പോൾ സണ്ടയിൽ സപ്ലൈ വല്ല പോയി സപ്ലൈൻ പറ്റിയ നല്ല സപ്ലൈ ആണ് നല്ല ഫുഡാണ് എനിക്ക് മലയാളമാണെങ്കിലും നമ്മളെ ഇറുമ്പോൾ തന്നെ നല്ല ശേഖരമാണ് മധുരൻ്റെ ഭാഗം நமஸ்காரம் இன்னு ஓப்பனிங் செரமணி நடத்திய றோயல் தின்னர் போயிண்ட்ஸ் நல்ல லொக்கேஷன் ஆனால் உள்ளது காசர்கோடு டிஸ்ட்ரி தளப்பாடி என் ஸ்தலத்து ஸ்திஜெய்யல் தின்னர் போயிண்ட் நல்ல பங்கியாய் ஓப்பன் இது நல்ல விவிதமான பட்சங்கள் மழ்டி கஜின் ரெஸ்டோரன் ஆனால் ஃபேமிலிக்கும் குட்டிகள் எல்லோருக்கும் நல்ல விவாத வெரைட்டீஸ் ஷம் ஜூஸ் அதுபோல வெரைட்டிஸாய நல்ல செட்டப்போட கூட ஓப்பன் செய்யிருந்த இன்னத்தை உத்டனம் செய்யல் தண்ணி தான் போயிண்டி நல்ல ஒரு நேர்ந்து கொண்டு மாத்திர ஈலம் பயிற்சி வளரே விஷாலமான பிரதேசத்தானது என் அடுத்தள்ள ஈலத்து கூடுதல் வெஹிக்கிள்ஸ் பார்க்குறும் ஃபேமிலியாயி வந்து இவ்வளோ நல்ல ஒரு மூமெண்ட் நல்ல ஒரு பட்சண கழிச்சு திச்சு போகணுள்ள நல்ல ஒரு அவசர நல்ல கூடுதல் டேஸ்டி மாத்திரமல்ல நல்ல வெரைட்டிஸ் உள்ளும் அது விஜயகரமாக ஆசம்சி கொண்டு ஞான வக்கள் நிறுத்தி மந்தி உண்டு அல்ஃபாம் அதுபோல ஜூஸ் டிஃபரெண்ட் வெரைட்டிஸ் ஜூஸ்களு அல்ஃபாம் முன்பு தண்ணி பர்கர் அதுபோல டிஃபரெண்ட் வெரைட்டீஸ் உண்டு ஃப்ரட் சிக்கன் அது அதுபோல குறை சைனீஸ் ஃபுட் மல்டி கசின் ரெஸ்டோரன் ஆயது கொண்டு பல வெரைட்டிஸ் ஃபுட்கள் இவ்வளோ லிக்கிண்டு கூடுதலாய்டு சிக்கனில் பல உண்டு அதில் பர்கர் ஆகட்டும் அதில் அல்ஃபாம் ஆகட்டும் மந்தி ஆகட்டும் சிக்கனில் பல வித உண்டு ஜூஸ் குறை உண்டு அது இட வந்து நீங்கள் ஆஸ்வசிக்கு ஆஸ்வதி போகணுமே அபர் தோடு കാസർഗോഡിൽ നിന്ന് വന്നത് പോകുന്ന വഴിക്ക് ഞാൻ കയറിയതാണ് നല്ല ഫുഡാണ് ഞാൻ ഇവിടെ മംഗലാരി പോകുന്ന സമയത്ത് ഇവിടെ ജസ്റ്റ് കയറിയതാണ് അടിപൊളി ഫുഡാണ് നല്ല മസ്റ്റ് വിസിറ്റ് ട്രൈ ആണ് നല്ല ഫുഡാണ് നല്ല അടിപൊളി സ്ഥലമാണ് അടിപൊളിയാണ് ഇത് പിന്നെ ഞാൻ സൂപ്പറാണ് അതെ പോകുന്ന സമയത്ത് കയറിയതാണ് ഞമ്മ കസിൻസാണ് ജസ്റ്റ് കയറിക്കുമ്പോൾ കയറി വയ്ക്കുക നല്ല ഉണ്ട് എല്ലാ എല്ലാം ഉണ്ട് മന്തി ഉണ്ട് ബർഗർ ഉണ്ട് ബക്കറ്റ് ഫ്രൈഡ് ഉണ്ട് ഉണ്ട് വേണ്ട ഇങ്ങനെന്താ ഫുഡ് ആയിട്ട് റൈസ് വർഗ വേറെ പിന്നെ ഫ്രൈഡ് ചിക്കൻ സ്ലായിട്ട് ഉണ്ട് ജ്യൂസ് വർഗണ്ട് വരാം ನ್ಯಾಚುರಲ್ ಆಯ್ತು ಹಾಂ ನಲ್ಲ ಫುಡ್ ಬಂದರು ಇಂದು ಊಡೇ ಗ್ರ್ಯಾಂಡ್ ಓಪನಿಂಗ್ ಕಂಡಿತ್ತು ಅಂಗನೇ ರಾಯಲ್ ಡಿನ್ನರ್ ಪಾಯಿಂಟ್ ಹೋಟೆಲ್ಗೆ ಬಂದರು ಊಡೇ ಫುಡ್ ಎಲ್ಲ ನ್ಯಾಚುರಲ್ ನಾನು ಸುಮಾರು ಇಪ್ಪತ್ತು ವರ್ಷದಿಂದ ಹೋಟೆಲ್ ಫೀಲ್ಡಲ್ಲಿ ನಡೆಸ್ತಾ ಇದ್ದೇನೆ ಸ್ಟಾರ್ಟಿಂಗ್ ಉಪ್ಪಳದಲ್ಲಿ ಒಂದು ಸಿಕ್ಸ್ ಇಯರ್ ಅದರ ನಂತರ ಟ್ವೆಲ್ ಇಯರ್ಸ್ ಟ್ವೆಲ್ ಫೋರ್ಟೀನ್ ಇಯರ್ಸ್ ಕುಂಜಿತೂರು ಡಿನ್ನರ್ ಪಾಯಿಂಟ್ ನಡೆಸ್ತಾ ಇದ್ವಿ ಅದರೊಟ್ಟಿಗೆ ನನ್ನ ಕ್ಯಾಟ್ರಿಂಗ್ ಸರ್ವೀಸು ಉತ್ತಮವಾಗಿ ನಡೀತಾ ಇದೆ ನಾವು ಕ್ಯಾಟ್ರಿಂಗ್ ಸರ್ವಿಸ್ ಮತ್ತು ಹೋಟೆಲ್ ಮ್ಯಾನೇಜ್ಮೆಂಟ್ ಎಲ್ಲ ಎಲ್ಲ ರೀತಿಯ ಯಾವ ರೀತಿ ಬೇಕಾದರೂ ಫುಡ್ಡು ರೆಡಿ ಮಾಡಿ ನಾವು ಕೊಡ್ತಾ ಇದ್ದೇವೆ ಈಗ ನಾವು ಸ್ಪೆಷಲಾಗಿ ಹೇಮನ್ ಮಂದಿ ಸ್ಟಾರ್ಟ್ ಮಾಡಿದ್ದೇವೆ ಅದೇ ರೀತಿ ಸ್ನ್ಯಾಕ್ಸು ಲೈವ್ ಕೌಂಟರ್ ಅದೇ ಥರ ಎಲ್ಲ ಲೈವ್ ಥರ ನಾವು ಫುಡ್ಡನ್ನು ಈಗ ಕೊಡ್ತಾ ಇದ್ದೇವೆ ಅದರಲ್ಲಿ ಒಂದು ಸ್ಪೆಷಲ್ ಆಗಿರೋದೆಂದರೆ ಒಂದು ಮನೆಯ ಫುಡ್ಡು ಹೇಗಿದೆ ಅದೇ ರೀತಿ ನೋ ಕಲರ್ ನೋ ಟೇಸ್ಟಿಂಗ್ ನ್ಯಾಚುರಲ್ ಫುಡ್ಡಾಗಿ ನಾವು ಈಗ ಕೊಡ್ತಾ ಇರೋದು ನಮ್ಮ ಸ್ಪೆಷಲ್ ಇದೆ ಅದರಲ್ಲಿ ನಮ್ಮ ವೆರೈಟಿ ಫುಡ್ಡಿಂಗ್ಸು